ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Jai shivali vlogs YouTube channel. ನಾನು Kiran angadi. ಸ್ನೇಹಿತರೆ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ನಮ್ಮ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಸುಕ್ಷೇತ್ರ Satenahalli ಗ್ರಾಮದಲ್ಲಿ ಶ್ರೀ ಮಾರುತಿ ಶಾಂತೇಶ ದೇವಸ್ಥಾನದ ತೆಪ್ಪೋತ್ಸವ 2024ರಲ್ಲಿ ಯಾವಾಗ ನಡೆಯುತ್ತದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸೋಕೆ ಅಂತ ಬಂದಿದ್ದೀನಿ. ಹಾಗೆ ಈ ಒಂದು ತೆಪ್ಪೋತ್ಸವ ನಡೆಯೋಕ್ಕೆ ಕಾರಣ ಏನು, ಇದರ ಹಿನ್ನೆಲೆ ಏನು ಅನ್ನೋದನ್ನು ಶ್ರೀ ಮಾರುತಿ ಶಾಂತೇಶ ದೇವಸ್ಥಾನದ ಕಾರ್ಯದರ್ಶಿಗಳಾದಂತಹ ಶ್ರೀ ದೇವರಾಜ್ ಮಾನೇರವರು ಈ ಒಂದು ವಿಷಯದ ಬಗ್ಗೆ ನಿಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಂ ಆಂಜನೇಯಾಯ ನಮಃ. ಭಕ್ತ ಕುಲಕೋಟಿ ಸಮುದಾಯಕ್ಕೆ ಹೃದಯಪೂರ್ವಕ ನಮಸ್ಕಾರಗಳು. ಭಕ್ತ ಮಹಾಶಯರೇ, ಇದು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು Satenahalli ಗ್ರಾಮದ ಶ್ರೀ ಮಾರುತಿ ಶಾಂತೇಶ ದೇವರ ಒಂದು ತೆಪ್ಪೋತ್ಸವದ ಕುರಿತು ಹೇಳುವುದಾದರೆ, ಪ್ರತಿ ವರ್ಷವೂ ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮವು ಡಿಸೆಂಬರ್ ತಿಂಗಳ ಅಂದರೆ ಹೊಸ್ತಲ ಹುಣ್ಣಿಮೆ ಒಂದು ದಿನ ಮುಂದಿರುವಾಗ ತ್ರಯೋದಶಿ ತಿಥಿಯಂದು ಈ ಒಂದು ಕಾರ್ಯಕ್ರಮ ಜರುಗುತ್ತೆ. ಈ ಒಂದು ಕಾರ್ಯಕ್ರಮ ಯಾವ ರೀತಿ ಜರುಗುತ್ತೆ ಅಂದರೆ, ಸಾಯಂಕಾಲ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಕಾರ್ತಿಕವನ್ನು ಹಚ್ಚುವುದರ ಮೂಲಕವಾಗಿ ಕಾರ್ಯಕ್ರಮ ಪ್ರಾರಂಭವಾಗಿ, ನಂತರ ರಾತ್ರಿ 9 ಗಂಟೆಯಿಂದ ಪುಷ್ಪಾಲಂಕಾರ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕೃತವಾಗಿರ್ತಕ್ಕಂಥ ಭವ್ಯ ಮಂಟಪದಲ್ಲಿ ವಾದ್ಯ ವೈಭವಗಳೊಂದಿಗೆ ಶ್ರೀ ಶಾಂತೇಶ ಸ್ವಾಮಿಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬೆಳಗಿನ ಜಾವ 4 ಗಂಟೆಗೆ ಶ್ರೀ ಶಾಂತೇಶ ಸ್ವಾಮಿಯು ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ಈ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಹೊಂಡದಲ್ಲಿ ಜರುಗುತ್ತೆ. ಅಂತಹ ಒಂದು ಕಾರ್ಯಕ್ರಮ ಈ ವರ್ಷ ದಿನಾಂಕ 13/12/2024 ಶುಕ್ರವಾರ ಸಾಯಂಕಾಲ ಮುಂಜಾನೆ ಪಂಚಾಮೃತ ಅಭಿಷೇಕ, ಪೂಜಾಲಂಕಾರ, ಹೋಮಾನ ಹೋಮ ಕಾರ್ಯಕ್ರಮಗಳು ನಡೆದು ಸಾಯಂಕಾಲ 7 ಗಂಟೆಗೆ ಶ್ರೀ ಸ್ವಾಮಿಯ ದೇವಸ್ಥಾನದಲ್ಲಿ ಭಕ್ತ ಸಮುದಾಯದವರಿಂದ ಕಾರ್ತಿಕವನ್ನು ಹಚ್ಚತಕ್ಕಂಥ ಕಾರ್ಯಕ್ರಮ ಜರುಗುತ್ತದೆ. ನಂತರ ರಾತ್ರಿ 9 ಗಂಟೆಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಪುಷ್ಪಾಲಂಕಾರ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕೃತವಾಗಿರ್ತಕ್ಕಂತಹ ಒಂದು ಭವ್ಯ ಮಂಟಪದಲ್ಲಿ ಶ್ರೀ ಸ್ವಾಮಿಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬೆಳಗಿನ ಜಾವ ಅಂದರೆ 14/12/2024 ಶನಿವಾರ ಬೆಳಗಿನ ಜಾವ 4 ಗಂಟೆಗೆ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂತಹ ಹೊಂಡದಲ್ಲಿ ಜರುಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ವ ಭಕ್ತಾದಿಗಳು ಆಗಮಿಸಿ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ಯಾಕೆ ನಡೆಯುತ್ತೆ, ಹಾಗೆ ಇದರ ಹಿನ್ನೆಲೆ ಏನು ಒಂದು ಸ್ವಲ್ಪ ತಿಳಿಸ್ಕೊಡಿ ಅದನ್ನು.
ನೋಡಿ, ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ಯಾಕೆ ಜರುಗುತ್ತೆ, ಇದರ ಹಿನ್ನೆಲೆಯನ್ನು ನಾವು ನೋಡುವುದಾದರೆ, ಈ ಒಂದು ಶಾಂತೇಶ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಾಲಯ. ಆದರೆ ಈ ಪುರಾತನ ಕಾಲದಲ್ಲಿ ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ಆ ಒಂದು ದೇವಾಲಯವು ವಿಘ್ನೇಶ್ವರನ ದೇವಾಲಯವಾಗಿತ್ತು. ತದನಂತರ 16ನೇ ಶತಮಾನದಲ್ಲಿ ಬ್ರಹ್ಮಣ ತೀರ್ಥಂಕ ವ್ಯಾಸರಾಯರು ತೀರ್ಥಯಾತ್ರೆಗಾಗಿ ಪ್ರವಾಸಕ್ಕಾಗಿ ಬಂದಾಗ ಈ ಒಂದು ಗ್ರಾಮದ ದೇವಾಲಯಕ್ಕೆ ಬಂದಾಗ ಇಲ್ಲಿ ಶ್ರೀ ಶಾಂತೇಶ ಸ್ವಾಮಿ ಅಂದರೆ ಆಂಜನೇಯ ಅವರ ಕನಸಿನಲ್ಲಿ ಹೋಗಿ, ನಾನು ಈ ವಿಘ್ನೇಶ್ವರನ ದೇವಸ್ಥಾನದ ಪಕ್ಕದಲ್ಲಿ ನಾನು ಅಂದರೆ ಖಾಲಿ ಇರತಕ್ಕಂಥ ಜಾಗದಲ್ಲಿ ಒದಗಿದ್ದೇನೆ, ನನ್ನನ್ನು ಮೇಲ್ ತೆಗೆದು ನನ್ನನ್ನು ಪ್ರತಿಷ್ಠಾಪನೆ ಮಾಡಿರಿ ಅಂತ ಹೇಳಿ ಅವ್ರ ಸ್ವಪ್ನದಲ್ಲಿ ಹೇಳಿದ್ದ ಎಂಬ ಒಂದು ಪುರಾಣೋಕ್ತಿ ಇದೆ. ಆ ನಿಟ್ಟಿನಲ್ಲಿ ಆ ವ್ಯಾಸರಾಯರು, ಬ್ರಹ್ಮಣ ತೀರ್ಥಂಕ ವ್ಯಾಸರಾಯರು ಅವರ ಒಂದು ಅಪ್ಪಣೆಯ ಮೇರೆಗೆ ಆ ಒಂದು ಮೂರ್ತಿಯನ್ನು ಅಗಿಸಿ ಆ ಮೂರ್ತಿಯನ್ನು ಮೇಲ್ ತೆಗೆದು ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಒಂದು ಸಂದರ್ಭದಲ್ಲಿ ಎಲ್ಲಿ ಮಾಡಬೇಕೆಂಬ ಗೊಂದಲ ಬಿದ್ದಾಗ ಅದೇ ವಿಘ್ನೇಶ್ವರನಿಗೆ ಇಲ್ಲಿ ನಿನ್ನ ದೇವಾಲಯದಲ್ಲಿ ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡ್ತೇವೆ ಎಂದು ಕೇಳಿದಾಗ ಆ ಒಂದು ಆಂಜನೇಯನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ವಿಘ್ನೇಶ್ವರನು, ಹಾಗಾದರೆ ಆ ಆಂಜನೇಯನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ ನಾನೆಲ್ಲಿರಲಿ ಎಂಬ ಒಂದು ಮಾತನ್ನು ಸಹಿತ ಕೇಳಿದ ಎಂಬ ಒಂದು ಉಲ್ಲೇಖವು ಸಹಿತ ಆ ಪುರಾಣೋಕ್ತಿಯಲ್ಲಿದೆ. ಆ ನಿಟ್ಟಿನಲ್ಲಿ ಕೊನೆಗೆ ವಿಘ್ನೇಶ್ವರ ಗಣಪತಿಯು ಪ್ರತಿ ವರ್ಷ ಆ ಒಂದು ಹೊಸ್ತಲ ಹುಣ್ಣಿಮೆಯ ಪೂರ್ವದಲ್ಲಿ ಬರ್ತಕ್ಕಂಥ ತ್ರಯೋದಶಿ ತಿಥಿಯಂದು ಆ ಸ್ವಾಮಿಗೆ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ಮಾಡುವುದರ ಮೂಲಕವಾಗಿ ಸ್ವಾಮಿಯ ಮೆರವಣಿಗೆಯನ್ನು ರಾತ್ರಿ ಪೂರ್ತಿ ಮಾಡಿ ಬೆಳಗಿನ ಜಾವ 4 ಗಂಟೆಗೆ ಆ ಒಂದು ತೆಪ್ಪೋತ್ಸವ ಮೂಲಕವಾಗಿ ಹೊಂಡದಲ್ಲಿ ಹೋಗಿ ಆ ವಿಘ್ನೇಶ್ವರನನ್ನು ಪ್ರದಕ್ಷಿಣೆ ಹಾಕಿ ಆ ಇಬ್ಬರಿಗೂ ದರ್ಶನವನ್ನು ಮಾಡಿಸ್ಕೊಂಡು ಬರ್ತಕ್ಕಂಥ ಪದ್ಧತಿ ನಡೆದುಕೊಂಡು ಬಂದಿದೆ ಅಂತ ಹೇಳ್ಬೋದು.